ಜಾಸ್ತಿ ಈಗ ಈಗ ಏನೇನು ಚರ್ಚೆಗಳು ನಾವು ಇಲ್ಲಿ ಮಾಡಲಿಕ್ಕೆ ಸಾಧ್ಯವಿದೆಯೋ ಆ ಎಲ್ಲಾ ಚರ್ಚೆಗಳನ್ನು ನಾವು ಇವತ್ತು ಮಾಡಿದ್ದೇವೆ ತಮ್ಮ ಅರ್ಜಿಗಳನ್ನು ನಾನು ಸ್ವೀಕಾರ ಮಾಡಬೇಕು ತಮ್ಮದು ಬೇಡಿಕೆಯಿಂದ ಮಾಧ್ಯಮದವರು ಅದನ್ನು ರೆಕಾರ್ಡು ಮಾಡಿದ್ದಾರೆ ಅದಕ್ಕೆ ಉತ್ತರದಲ್ಲಿ ನಾನು ಏನ್ ಹೇಳಬೇಕು ಸ್ಪಷ್ಟವಾಗಿ ಹೇಳಿದೆ ಅದರಿಂದ ಇವತ್ತು ನನ್ನ ಬೇಡಿಕೆ ಏನಂದ್ರೆ ಅಂದ್ರೆ ನಾವು ಹೌದು ಈಗ ನವೆಂಬರ್ ಒಂದು ಅಂತ ಹೇಳಿ ಸರ್ಕಾರದಿಂದ ಕಾರ್ಖಾನೆಗಳು ಚಾಲು ಆಗುವ ದಿವಸವನ್ನು ನಿಗದಿ ಮಾಡಲಾಗಿದೆ ಅದಕ್ಕಂತ ಮುಂಚಿತವಾಗಿ ಕಾರ್ಖಾನೆಗಳು ಚಾಲು ಆಗಬಾರ್ದಂತ ಹೇಳಿ ಆದೇಶ ಏನಿದೆ ಅದನ್ನು ನಾನು ಮತ್ತೆ ಎಲ್ಲ ಕಾರ್ಖಾನೆಗಳ ಎಂಡಿಗಳಿಗೆ ನಾನು ಹೊರಡಿಸಿದೆ ಈ ನಿಟ್ಟಿನಲ್ಲಿ ಯಾರು ನಮ್ಮ ಒಂದು ವೇಳೆ ಫ್ರೆಶಿಂಗ್ ಶುರು ಮಾಡಬಾರ್ದು ಯಾರಾದ್ರೂ ಮಾಡಿದ್ದಾರೆ ಅಂದ್ರೆ ನಾವು ಕಠಿಣ ಕಾನೂನಿನ ಕ್ರಮ ನಾವು ತಮಗೆ ನಮ್ಮ ಮುಖಂಡ ನಾವು ನಮ್ಮ ಮುಖಂಡರ ಜೊತೆ ಈ ಸಭೆಯಾದ ನಂತರ ನಾವು ಮತ್ತೆ ಬಂದ್ಕೊಂಡು ಚರ್ಚೆ ಮಾಡ್ತೀವಿ ಸುದೀರ್ಘವಾಗಿ ಆ ಚರ್ಚೆನಲ್ಲಿ ಎಲ್ಲ ವಿಚಾರಗಳನ್ನು ನಾವು ಮತ್ತೆ ಡಿಸ್ಕಸ್ ಮಾಡಿ ಬ್ರಾಡ್ಲಿ ಚುನ್ನಪ್ಪರವರು ಹಾಗೂ ಗುರುಜಿ ಅವರು ಹಾಗೂ ಪವಾರ್ ಅವರು ಸುಭಾಷ್ ಅವರು ಏನ್ ಹೇಳಿದ್ದಾರೆ ನಿಮ್ಮ ನಿರೀಕ್ಷೆ ಏನಿದೆ ಅದಕ್ಕೆ ತಕ್ಕಂತ ಕೆಲಸ ಜಿಲ್ಲಾಧಿಕಾರಿಯಾಗಿ ನಾನು ನನ್ನ ಎಸ್ಪಿ ಪಿ ಅವರು ಇಡೀ ಜಿಲ್ಲಾಡಳಿತ ಮಾಡುತ್ತೆ ಅಂತ ಬಗ್ಗೆ ನಾನು ಹೇಳ್ತೇನೆ